ನಮ್ಮ ಹಿರಿಯಾಕುಲು ನಂಕ್ ದೇವೆರ್. ಆಟಿ ತಿಂಗಳು ನಮ್ಮ ಹಿರಿಯಾಕ್ಲೆ ಮೀಸಲ್ದೀತ ವರ್ಷ 12 ತಿಂಗಳು 11 ತಿಂಗಳು ನಮ್ಮ ದೇವ ದೈವಲ್ಲ ಆರಾಧನೆಗೆ ನಮ್ಮ ಬಾರಿ ಗಮ್ಮತ್ತು ಮಲ್ತಂದಂಡ ಆಟಿ ತಿಂಗಳು ನಮ್ಮ ಹಿರಿಯಾಕ್ಲೆಗ್. ನಮ್ಮ ಪಿರಾಕದ ಕಾಲೋಡು ದೈವಸ್ಥಾನ ದೇವಸ್ಥಾನ ಒವೇ ಪೂವೇ ಪೂಜನೆ ನಡತೊಂದಿಜ್ಜಾಂಡ್. ಇತ್ತೆ ನಮ್ಮ ನಡಪಾವ ಕೋಲಲೆಜ್ಜಿ, ತಂಬಿಲಲೆಜ್ಜಿ, ಅಂಕಲಜ್ಜಿ, ಆಯನಲೆಜ್ಜಿ. ಆಂಡ ಇತ್ತೆ ಅಲ್ಪ ಅಲ್ಪ ಕೋಲುಲಾಪುನಂಚಿತ್ತನ ಪದ್ಧತಿಲೆನ ತೂಪ, ಕೆಲವು ಕಡೆ ಎಂಕಲ್ಲ ಕಟ್ಟುಂದು ಪಣಪುನವೇನು ತೂಪ. ಆಂಡ ಅವು ಸರಿಯತ್. ಉದಾಹರಣೆಗೆ ಪನ್ಪುನಂದಂಡ ಕೊರಗಜ್ಜನ ಕೋಲನೆ ಕುತ್ತಾರ ಏಳು ಕಡೆಟ್ ಕಲ್ಲುಡ ಆರಾಧನೆ ಪಡಪುನಂಚಿತ್ತನ ಕಾರಣಿಕದ ಶಕ್ತಿ ನಮ್ಮ ಕೊರಗತನಿಯೇ. ನಮಕ್ ಊರುಡು ಅಟಿಲ್ ಕಾಡಿಡು ತೂತಿರಿಜ್ಜಂದ ಮೆಚ್ಚಿ ಪಣಪುನಂಚಿತ್ತನ ಕಟ್ಟು ಇನಿಕ್ಕಲ ಅವಳು ಆ ಪೂರ್ವ ಪರಂಪರೆ ಉಂಡು. ವಾ ಕಾರಣಗಳು ತಿರಿ ಕಟ್ಟರೆಜ್ಜಿ, ಅವಳು ಬೊಳ್ಪು ಪಾಡ್ರೆಜ್ಜಿ, ಆ ಪೂರ್ವ ಆಚರಣೆಡ್ ಅವಳುಂಡು. ಆ ಪೂರ್ವ ಆಚರಣೆ ಪುನಂಚಿತ್ತನ ಜಾಗೆಡ್ ವಿಶೇಷವಾದ ಆ ಕೊರಗತನಿಯಾಗ ಸೇವೆ ಮಲ್ಪುನಾರ್ ಎಂಕಲ ಪ್ರೀತಿದ ಮಾಯಿಲನ್ನೆ ಆರ್ನ ಪಾತಿರುಡು ಪನ್ಪೇರು. ವಾ ಕಾರಣಗುಲ ಆಟಿಡು ಕೊರಗಜ್ಜಗ ಕೋಲ ನಡಪೆರೆ ಬಲ್ಲಿ. ಆಂಡ ಇತ್ತೆತ್ತೆ ರಾಜಕಾರಣಿಲು ಮನಸ್ಸು ಮಲ್ತೇರಂದಂಡ, ಮಲ್ಲ ಜನಕುಲು ಕಾಸ್ತಕುಲು ಬತ್ತಿರಂದಂಡ ಆಟಿಡು ಕೊರಗತನಿಯಗು ಕೋಲ ಆಪುನಂಚಿತ್ತನ ಪದ್ಧತಿಲ ತೂನಗ ಬಾರಿ ಬೇನೆ ಆಪುಂಡು. ತುಳುವ ನಾಡಿಡು ಒವೇ ಕಾರಣಗೂ ಆಟಿ ತಿಂಗೊಳ್ಡು ದಾಯ ದೈವ ದೇವರಿಗೆ ಪೂ ಪೂಜನೆ ದೀತಜೇರು. ಬಾಕಿಲ್ ಬಾಡ್ನ ಸಂಕ್ರಾಂತಿ ಕಾರ್ತೆಲ್ ಬೋದು ಆಟಿ ಬರ್ಪುನ ಸಂಕ್ರಾಂತಿ ನಂಡ, ಬಾಕಿಲ್ ಜಪ್ಪುನ ಸಂಕ್ರಾಂತಿ ಆಟಿ ಕರಿದು ಸೋನ ಬರ್ಪುನಂಚೆತ್ತನ ಸಂಕ್ರಾಂತಿ ಸೋನ ದೇವೆರ ತಿಂಗಳೊಂದು ಪಣೊಂದಿತ್ತ. ಆಟಿ ಆಡ ಆಡ ಸೋಣ ಓಡ ಓಡ ಬಂದುಳೆ. ಆಟಿ ತಿಂಗಳು ನಮ್ಮ ಹಿರಿಯಾಕ್ಲೆ ನೆಂಪು ಮಲ್ಪೊಡು. ನಮ್ಮ ಹಿರಿಯಾಕುಲು ಅತಿ ಹೆಚ್ಚ ಕರಿದು ಬೋಂದಿತ್ತಿಲ್ಲ ಆಟಿ ತಿಂಗಳು. ದಾಯಕೆಂಡ ಅಪಗ ಮರ್ದು ಮೂಲಿಗೆದ ವ್ಯವಸ್ಥೆ ಇಜ್ಜ, ನಿತ್ಯದ ಲೆಕ್ಕ ಮಲಮಲ್ಲ ಆಸ್ಪತ್ರೆಲು ಪೂರ ಇಜ್ಜಾಂಡ ಆ ಕಾಲಘಟ್ಟಡು. ಒಂಜಾತ್ ನಮ್ಮ ತೆಡ್ಲು ಬರ್ಸೋಗು ಗಾಳಿಗೆ ಐಕ್ ನೆಕ್ ಪೂರ ಅವಗಡೊಳಗೆ ತುಂಬಾತ್ ಜನಕುಲು ಕರಿದು ಪೋಂದಿತ್ತೆ. ಆಟಿ ತಿಂಗಳದ ದಿನ ನಮ್ಮ ಬಾರಿ ವಿಶೇಷವಾದ ಆಟಿದ ಅಗ್ಗೆಲ ಮಲ್ಪುನಂಚೆತ್ತನ ಪದ್ಧತಿದ ಮುಖೇನ ಹಿರಿಯಾಕ್ಲೆನ್ ನೆಂಪು ಮಲ್ಪುನೆತ ಒಟ್ಟಿಗೆ ಆಟಿ ತಿಂಗಳು ನಮ್ಮ ತೇವು ತೊಜಂಕ್ಲೆನೆ ತಿನ್ನೊಂದಿತ್ತೀನಿ. ಒಂಜಿ ದಿನ ಅಣ್ಲ ಕೋರಿ ಮೀನಿದ ಕಜಿಪುದೊಟ್ಟಿಗೆ ನಮ್ಮ ಗಮ್ಮತ್ತಡು ವನಸು ಹಿರಿಯಾಕ್ಲೆಗ್ ದೀದ್ ನಮ್ಮ ಅಕ್ಲೆಗ್ ಬಳಸದು ನಮ್ಮ ತಿನ್ಪುನಂಚೆತ್ತನ ಕಜ್ಜುಳೆನ ನಮ್ಮ ಹಿರಿಯಾಕುಲು ಮಲ್ತೊಂದಿತ್ತೇರು. ಬಂದುಳೆ ಆ ಹಿರಿಯಾಕುಲು ನಮಕ್ ಜನ್ಮ ಕೊರ್ದು ನಂಗೆ ಬದುಕು ಕಟ್ಟದು ಕೊರ್ದು ಐತೊಟ್ಟಿಗೆ ನಮ್ಮ ನಿರಲಿಗೆ ನಿರಲಾದುಂತೊಂದು ನಮನ ಕಾಪುದೀದು ಕಾತೊಂದು ಬರ್ಪೇರು. ನಮ್ಮ ಭೂತೊಳು ಪಣಪುನಂಚಿತ್ತನ ಸಂಕಲ್ಪನೆ ಉಂದುವೆ. ಅಂಚಾದ ನಮ್ಮ ಭೂತೊಳಾದ ನಮ್ಮ ಸತ್ಯೊಳ್ನ ಒಂಜಿ ಗಣಕುಳಾದ ನಮ್ಮ ಹಿರಿಯಾಕುಲು ಪದ್ನಾಜಕ್ಕು ಸೇರಿದು ಅಕುಲು ನಮ್ಮನ ಅನುಗ್ರಹ ಮಲ್ತೊಂದು ಬರ್ಪೇರು. ಅಂಚಿತ್ತಿನ ಆಟಿ ತಿಂಗೊಳ್ಡು ನಮ ಆಟಿದ ಅಗ್ಗೆಲ ದೀಪನಂಚಿತ್ತನ ಕ್ರಮಕುಲು ದಾಯಿಗಂದು ಕೇಂಡ ನಮ ಅಕ್ಲೆಗ್ ಅಗೆಲು ಪಾಡ್ಡ ಮುಖೇನ ನಮ್ಮ ಜೋಕುಲೆಗ್ ನಮ್ಮ ಹಿರಿಯ ಅಕ್ಲಿನ ಇಂಚ ಗೌರವಿಸವಡು ಪಣಪನಂಚೆತ್ತನ ಪಾಠ ಒಂದು ಮೂಲ ನಂಬಿಕೆ. ನೆತ್ತೊಟ್ಟಿಗೆ ಅಂತಂತೆ ಮೂಢನಂಬಿಕೆಲ್ಲ ಬರ್ಪನಂಚೆತ್ತನ ಕಾಲ ಆತಂಡ್ರಿ. ನೆಕ್ಕೊಂಜಿ ಎಲ್ಲೇ ಉದಾಹರಣೆದ ಕತೆ ಬಣ್ಪೆ ರಂಜನೆಗೆ ಬೋಡಾದು. ಒಂಜಿ ದಾದಂದು ಕೇಂಡ ಒಂಜಿ ಬಾರಿ ಮಲ್ಲ ಗುತ್ತುದ ಇಲ್ಲ ಅವಳ ಆಟಿದಾಗೆಲೆ ಮಲ್ಪನಂಚೊತ್ತನ ಪರಂಪರೆ ಇತ್ತಂಡು. ಆಟಿದ ಅಗೆಲು ಮಲ್ಪೊಡುಂದಂಡ ಆ ತೇವುದ ತೇಟ್ಲ ಮಲ್ತದು ಐತ ಕಜಿಪಾವುಡು, ಐತೊಟ್ಟಿಗೆ ಕೋಯಿ ಮೀನದ ಕಜಿಪು ಸರ್ವೇ ಸಾಮಾನ್ಯ. ಇಂಚ ಬಾರಿ ಗೌಜಿಡ್ ಆಟಿದಾಗೆಲು ತಯಾರು ಮಲ್ತೇರು. ಪೂರ ಅಕಲ್ನ ಸಂಬಂಧದಕ್ಲೆನ ನೆರಕರದಕ್ಲೆನ ಪೂರ ಲೈದೇರು. ಆಟಿದಾಗೆಲು ಬಲಸೊಂದಿತ್ತೇರು. ಆಟಿದಾಗೆಲ್ಲ ಬಲಸನಗ ದಾನೆ ಹಾಕೊಂಡು ಆಟಿ ತಿಂಗೊಳ್ಡು ಮೀನು ಕೋರಿ ಇಜ್ಜತ್ತ ಒಂಜಿ ದಿನ ಆಟಿದಾಗೆಲ್ಲ ಬಲಸುನತ್ತ ಈ ಪುಚ್ಚೆದ ನಾಲೈಲ ಬಡ್ಡು ಕಟ್ಟು ಬೋತುಂಡು, ಜಾಳ್ಳಿತ್ತಿನ ನಾಯಿದ ನಾಲೈಲ ಬಡ್ಡು ಕಟ್ಟು ಬೋತುಂಡು, ಕೋಂಟುಡು ಜೈದಿನಂಚಿತ್ತಿನ ಪರಬೆರ್ಲ ಅಡೆಗೆ ಮುರುಂಟು ಕಟ್ಟದಿಪ್ಪೇರು. ಯಪ್ಪ ಕೋರಿ ಮೀನಿಜ್ಜಂದೆ ಎಂಕ್ಲೆಗ್ ಓಲ ರುಚಿ ಆಪುಜಿ. ಆನಿದ ದಿನ ಕೋರಿ ಮೀನು ಬರ್ಪುನಂಚಿತ್ತನ ಸಂದರ್ಭಡು ಜಾಲಡಿತ್ತಿನ ನಾಯಿ ಬೀಲ ಬೀಜ ಒಂದು ಯಜಮಾನಿ ಕೋರಿ ಮೀನು ಕಂತೆ ನಾನು ಕಾರ್ದ ಇಡೇಟ ಸುತ್ತು ಬರ್ಪಿನ ದಾನೆ ಕೋರಿ ತೊಲ್ಲುನಗ ಅವಡ ಮೀಂದ ಕಜಿಪು ಮಲ್ಪುನ ಸಂದರ್ಭಡು ಆದಿಪ್ಪು ನಾಯಿಲ್ನ ಅಬತರ ತೂವಡು ಭಾರಿ ಖುಷಿ ಆನಿದ ದಿನ. ಉಳ ಇತ್ತಿನಂಚಿತ್ತನ ಪುಚ್ಚೆ ಪಿದೈ ದುಬುಕ ಲಾಗದವಲು ಮ್ಯಾವ್ ಮ್ಯಾವ್ ಪನ್ನೊಂದು ಆ ಸಡಗರದ ಆಚರಣೆನೆ ಬೇತೆ. ಜಗಲಿಡು ಒಂಜಿ ಬರಿಟು ಜೆತ್ತಿತ್ತಿನಂಚಿತ್ತನ ಅಜ್ಜಿ ಲಕೊಂದು ಬತ್ತದು ಒಪ್ಪ ಇನಿದಾದ ಒಂಜಿ ಬಿರ್ಕಂದೆ ಉಣೋಲಿ ಇಂದು ಬಂಡದು ಅಕಲು ಅಜ್ಜಿ ಒಂಜಿ ಅಲ್ತಿರ್ದ ಸರ್ತಾಪುನಂಚಿತ್ತನ ಖುಷಿ. ಒಂದು ಪೂರ ಆ ದಿನ ತಾನೆ ಪೂರ ತಯಾರಾದ ಆಟಿದಾಗೆಲ್ಲ ಬಳಸುವೆ. ಬಳಸಿನಾಗ ಈ ಪುಚ್ಚೆ ಕರಿಯ ಗಂಟೆ ಪುಚ್ಚೆ ಪುಲ್ಕಲಾಗಿಯುಂಡು. ದಾಯಗೆಂಡ ಈ ನೆಕ್ಕಲ ನಾ ಕೋರಿ ಮಿಂದ ಕಜಿಪು ತಿನ್ನೋಡತ್ತ ಅಪ್ಪಗ ಈ ಪುಚ್ಚೆರ್ದು ಉಪದ್ರ ಆಪುಂಡು ಪನ್ಪೇರು. ಅಮ್ಮೆ ಮಗಟ ಬನ್ನಿ ಇನ್ನವೇ ಕಿದೆಟ್ ಒಂಜಿ ಕುತ್ತರಿ ಉಂಡತ್ತ ಕುತ್ತರಿಗಂತ ಪುಚ್ಚೆನು ಮುಚ್ಚಿದ ಬಾಡನು ಪೋಯೆ ಪುಚ್ಚೆನು ಮುಚ್ಚಿದ ಬಾಡೆ ಪುಚ್ಚೆದ ಉಪದ್ರ ಬರ್ರೆ ಬಲ್ಯತೆ ಬಲಸಿನಿಗೆ ತೊಂದರೆ ಆಯಿರಬಲ್ಲೆ. ಬಲಸೇರು ಬಾಕಿಲು ಪ್ರಾರ್ಥನೆ ಮಲ್ತೇರು ಬಾಕಿಲು ಬಾಡ್ಯಾರು ಕುಡ ಬಾಕಿಲು ಒಟ್ಟಿಯರು ಕುಡ ಪ್ರಾರ್ಥನೆ ಮಲ್ತೇರು ಕುಡ ಬಲಸೇರು ಕುಡ ಬತ್ತುಂತೀರು ಐದೊಕ್ಕ ಆ ಚೊಂಬುಡು ದಿನ ನೀರಿನ ಕಂತೇರು ಇಲ್ಲ ಜಾಲಡು ಆ ಪಿದೈ ಮೋನೆ ಪಾಡಿಯರು ಮಾಡಗ್ ನೀರು ತಲ್ತೇರು ಕುಡ ಬತ್ತೇರು ತೀರು ಮಾತೇರ್ಲ ಐನ ಪ್ರಸಾದ ಅದ್ದೆತ್ತೊಂಡೇರು ಮಾತೆಲ್ಲ ಆಟಿದಾಗಿಲ್ದ ವನಸುಂಡೇರು. ಆಂಡ ಐದು ಬೊಕ್ಕದ ವರ್ಷಲ ಮಲ್ತೇರು ಬೊಕ್ಕದ ವರ್ಷಲ ಮಲ್ತೇರು. ಭೂಮಿ ಬೋಂಡು ಕುಡ್ಲಾಡ ಬತ್ತು ಫ್ಲಾಟೆಡ್ ಬತ್ತು ಕುಲ್ಲಿಯರು ಪೂರ್ವ ಪರಂಪರೆ ಬಿಡ್ರೆ ಆಪುಂಡ ನಮ್ಮ ಆಟಿದಾಗೆಲ್ಲ ಮಲ್ಪುಗ ಅಂದ್ ಫ್ಲಾಟ್ ಮಲ್ತೇರು. ಫ್ಲಾಟೆಡ್ ಮಲ್ಪುನಾಗ ಪೂರ ತಯಾರಂಡ ಪೂರ ಬಲಸಿನ ಅಜ್ಜರು ಪ್ರಕಾಶ ಬೀಡಿ ಹೋಯ್ತೊಂದಿತ್ತೇರು ಅವು ಹೋಯ್ತೊಂದಿತ್ತೇರು ಉಂದು ಹೋಯ್ತೊಂದಿರು ಅವೇನು ಬರೋಂದಿತ್ತೇರು ಬಂಡದು ಪೂರ ದೀದಾಂಡ್.
ಕಟ್ಟ ಕಡೆಕ್ ಅಮ್ಮೆಗೆ ಮಗಟ ನಮ್ಮ ಪೂರ ಆಂಡ ಆಂಡ ಒಂಜಿ ಬಾಕಿ ಆತ ನಮ್ಮೆರೆ ದಾದ ನಮ್ಮ ಪುಚ್ಚೆ ಮುಚ್ಚಿದ ಬಾರ್ದಿ ಜನ. ಆ ಪುಚ್ಚೆ ಅಪಂಡ ತಿರ್ತೆಲ್ಲಡು ಆಂಟಿನೆಲ್ಲ ಮಿಂಕುಲ ಟಿಂಕುಲ ಉಂಡು ಒಂಜೇನು ಪತಂಬಲ್ಲ ಅಂತ ಒಂಜೇನು ಪತೊಂಬತ್ತೆ ಪತೊಂಬತ್ತನ ಮುಚ್ಚಿದ ಬಾಡ್ರೆ ಕುತ್ತರಿ ಬೋಡತ್ತ ದಾದ ಮಲ್ಪುನು ನುಪ್ಪು ದಾಲಿನಂಚಿತ್ತಿನ ಒಂಜಿ ಒಟ್ಟೆಟ್ಟೆದ ತೋಪಿತ್ತ ಅವೇನು ಕೊನದು ಕಾಂಕಾನೆ ಪಾಂಡ್ ಅವು ಅವಿತ್ತುಲ ಲಕ್ಕುಂಡು ಐತ ತೋರಿಯನು ಕುಲ್ಲಾಡ್ ಕುಲ್ಲದಾಯ್ವಕ ಆಟಿದಾಗೆಲ್ಲ ಪ್ರಾರ್ಥನೆ ಅಂಡ್ ಬಾಕಿಲ್ ಪಾಂಡು ಕೂಡ ಅಂಚೆನೆ ತಲಿಪೆರೆ ಮಾಡುವಲುಂಡು ಎದುರ್ದ ಒಂದು ಫ್ಲಾಟ್ ಅತ್ತ ಎಂಚಲ ಬೀದೈ ತಲ್ತಿಂಡು ಬತ್ತ ಆಟಿದಾಗೆಲ್ಲ ಮುಗಿದು. ಬಂದುಳೆ ಮೂಲು ಹಿರಿಯಾಕ್ಲೆ ನೆಂಪು ಮಲ್ತದೆ ನಮ್ಮ ಮಾತೆಲ್ಲ ಒಗ್ಗಟ್ಟಾದ ಹಿರಿಯಾಕ್ಲಿನ ಸುಗಿಪ್ಪನ ಉಂಡತ್ತೆ ಅವು ಮೂಲ ನಂಬಿಕೆ. ಆ ಪುಚ್ಚೆ ಮುಚ್ಚಿದ ಬಾಡ್ನಂಚಿತ್ತಿನ ಕಲಿಗಂಗಸರ ದೀಪನವು ಒಂದು ಮೂಢನಂಬಿಕೆ. ಅಂಚಾದ ಮೂಢನಂಬಿಕೆ ರಾಹಿತ್ಯವಾದ ಆಟಿ ತಿಂಗಳು ನಮ್ಮ ಹಿರಿಯಾಕ್ಲೆ ನೆಂಪು ಮಲ್ಪುನಂచెತ್ತಿನ ಆಟಿದ ಅಗೆಲು ಮಲ್ಪುಗ, ಆಟಿ ತಿಂಗಳು ಕಾಲೆ ಕೋಲ ಮಲ್ಪುನಂచెತ್ತನ ಪದ್ಧತಿ ನೆಂಪು ಮಲ್ಪುಗ. ಐತೊಟ್ಟಿಗೆ ಆಟಿ ತಿಂಗಳು ನಮ ಸೀಕು ಸಂಕಟಲಿಗೆ ವಾವಾ ರೀತಿಯ ಮರ್ದ ಮೂಲಿಗೆಲಿನ ಪೂರ ನಾಡೊಂದಿತ್ತೇರು ನೆತ ಬಗೆಟ್ಲ ನೆಂಪು ಮಲ್ಪುಗ. ಆಟಿದ ಬಗೆಟ್ ನಲ್ಲಾತು ತೆರಿಯೋನಗ ಇನಿತೆಗ್ಗೆಗೆ ಮುಗಿತಲ ಚುಕ್ಕಿದೆಕ.